ಪೊಲೀಸ್ ಇಲಾಖೆಗೆ ಮೇಲಾಧಿಕಾರಿ ಸೂಚನೆ ಕೊಡುವುದಂದ್ರೆ ಎಚ್ಚರಿಕೆ ಇದ್ರೆ ಇನ್ನು ಕೆಲವೇ ಗಂಟೆಗಳಲ್ಲಿ ನೀವು ಸೂಕ್ತ ತನಿಖೆ ಮಾಡಿ ವಕೀಲರನ್ನ ಪತ್ತೆ ಹಚ್ಚದೆ ಹೋದರೆ ನಾವು ಇನ್ನೂ ನಮ್ಮ ಹೋರಾಟವನ್ನು ಉಗ್ರಗೊಳಿಸಬೇಕಾಗತ್ತಿ. ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡುವ ಅನಿವಾರ್ಯ ಅನ್ನುವಂತ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ಮುಂದೆ ಹೋಗಂಗಿಲ್ಲ ಅಂತ ಹೇಳಿ ನನ್ನ ವಿಚಾರ ಐತಿ.
ವಕೀಲರ ಸಂಘದ ಅಧ್ಯಕ್ಷರೇ ಹಾಗೂ ಎಲ್ಲ ನನ್ನ ನ್ಯಾಯವಾದಿ ಮಿತ್ರರೇ, ಸಂಘದ ಅಧ್ಯಕ್ಷ ಮಾನ್ಯವರೇ, ಮಾಡಿಲ್ಲ ಜನರಿಗೆ ಗಮನ ಸೆಳೆಯಲಿಕ್ಕೆ ಬಯಸ್ತೀನಿ ನಾನು. ದಯವಿಟ್ಟು ಸಾರ್ವಜನಿಕ ಸಾರ್ವಜನಿಕ ತೊಂದರೆ ಆಗಲಿ ಅಂತ ನಮ್ಮ ಉದ್ದೇಶ ಇಲ್ಲ. ಎರಡು ದಿವಸ ವೇಟ್ ಮಾಡಿದೀವಿ ನಾವು. ಮೊನ್ನೆ ರಾತ್ರಿ ನಮ್ಮ ವಕೀಲರು ಒಬ್ರು ಕಾಣೆ ಆಗ್ಯಾರ. ಮೊನ್ನೆ ರಾತ್ರಿನ ಕಂಪ್ಲೇಂಟ್ ಕೊಟ್ಟು ಇಲ್ಲಿವರೆಗೆ ಯಾವುದೇ ಆಕ್ಷನ್ ಇಲ್ಲ. ಕೇಳಿದ್ರ ಅವರು ಏನೋ ಕ್ರೀಡಾ ಚಟುವಟಿಕೆ, ಕ್ರೀಡಾ ಸ್ಪರ್ಧೆ ನಡೆದಾವ ಅಂತ ಹೇಳಿ. ಕ್ರೀಡಾ ಸ್ಪರ್ಧೆ ನಡೆದ್ರೆ ಇಲ್ಲಿ ಏನಾರ ಅನಾಹುತ ಆದ್ರೆ ಜವಾಬ್ದಾರಿ ಯಾರು? ಪೊಲೀಸ್ ಇಲಾಖೆ ಒಳಗೆ ಸಿಬ್ಬಂದಿ ಇಲ್ಲ. ಎರಡು ದಿನದಿಂದ ಅವ್ರ ಮನೆಯವ್ರ ಪರಿಸ್ಥಿತಿ ಏನಾಗಿರ್ಬೇಕು, ನೀವು ಅವ್ರು ಕಳ್ಕೊಂಡಂತ ಪರಿಸ್ಥಿತಿ ಏನಾಗಿರ್ಬೇಕು, ಅವ್ರು ಎಲ್ಲಿದಾರ ಒಂದ್ ಸ್ವಲ್ಪ ತಿಳುವರೆ ಬೇಕು. ಜನರಿಗೆ ಕಾಣವೇ ಬೇಕಲ್ಲ ನಮಗ. ಅವ್ರ ಏನ್ ಕೆಲಸ ಮಾಡತ್ತಾರೋ, ಏನ್ ತನಿಖೆ ನಡೆದೈತೆ ಅನ್ನೋದು ಅಟ್ಲೀಸ್ಟ್ ಒಂದು ಪ್ರೋಗ್ರೆಸ್ ತೋರಿಸ್ಬೇಕು. ಯಾವುದೇ ಪ್ರೋಗ್ರೆಸ್ ಇಲ್ಲ, ಏನೂ ಇಲ್ಲ. ಅನಿವಾರ್ಯವಾಗಿ ನ್ಯಾಯಾಲಯದ ಕಾರ್ಯಕಲಾಪಗಳನ್ನು ಬಂದ್ ಮಾಡಿ ಸಾರ್ವಜನಿಕ ತೊಂದರೆ ಆದ್ರೂ ಕೂಡ ನಾವಿಲ್ಲಿ ಬಂದು ಕುಂದ್ರೋ ಪರಿಸ್ಥಿತಿ ಬಂದೈತಿ. ದಯವಿಟ್ಟು ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಸಿಬ್ಬಂದಿಯವರಿಗೆ, ಮೇಲಾಧಿಕಾರಿಗಳಿಗೆ ನಮ್ಮ ಮನವಿ ಏನಂತಂದ್ರೆ ಅದ್ರ ಕೊಡ್ಲಾಕ್ ಬಂದ್ರು ಆ ಮನವಿ ಸ್ವೀಕರಿಸ್ಲಾಕ್ ಸಹಿತ ಯಾರಿಲ್ಲ. ಒಬ್ಬ ಮೇಲಾಧಿಕಾರಿ ನಿನ್ನೆ ಹಿಡ್ಕೊಂಡು ಯಾರು ಇಲ್ಲ. ನಾ ನಿನ್ನೆ ನಾವು ಸ್ಥಳಕ್ಕೆ ಹೋದ ಒಂದು ಬೋರ್ಡ್ ತಗೊಂಡ ಅಡ್ಡಾಡತ್ತಾರ ಅವ್ರು, ಬರೀ ಒಂದ್ ಬೋರ್ಡ್ ತಗೊಂಡ್ ಒಂದ್ ಹಿಂದ್ ವಂಕಿ ಹಾಕೊಂಡ ಅದೇನ್ ಬಾವಿ ಐತಿ, ವಂಕಿ ಹಾಕಿ ಸಿಗ್ಲಾಕ ಅಲ್ಲಿ ಏನಿದ್ರ ಮತ್ತ ಅವ್ರ ಅಲ್ಲಿ ಅಲ್ಲೇ ಬಿದ್ದಾರ ಅನ್ನೋದು ಗೊತ್ತ ಹೆಂಗ್ ಗೊತ್ತ ಮಾಡ್ಕೋತೀರಿ ನೀವು?
ಎಲ್ಲಿ ನಿಪ್ಪಾಣ್ಯಾಗ ಫೋನ್ ಸತ್ತಾರೆ, ಸ್ವಲ್ಪ ಮಾತಾಡ್ತೀನಿ ಸರ್.
ಸದಸ್ಯರೇ,
ಅಧ್ಯಕ್ಷ ಗಾಪ್ರಿ, ಅಧ್ಯಕ್ಷರು ಬರ್ಲಿ.
ಸಂಘದ ಸದಸ್ಯರೇ, ನಿನ್ನೆ ದಿವಸ ನಮ್ಮ ಸಂಘದ ಒಳ ಆತ್ಮೀಯ ಹಿರಿಯ ಸದಸ್ಯರಾದಂತ ಆ, ಸಾಯಂಕಾಲ ಏಳು ಗಂಟೆಗೆ, ಮೊನ್ನೆ ದಿವಸ ಸಾಯಂಕಾಲ ಏಳು ಗಂಟೆಗೆ ಅವರ ಮದುವೆ ಕಾರ್ಯಕ್ರಮ ನಿಮಿತ್ತ ನಾ ಮನೆಗೆ ಹೋಗಿ ಹೊರಗೆ ಹೋಗಿ ಬರ್ತೀನಿ ಅಂತ ಅನ್ನೋ ಉದ್ದೇಶದಿಂದ ಅವ್ರು ಅಥಣಿಗೆ ಬಂದರು. ಅಥಣಿಗೆ ಹೋಗ್ಕನ ಅಂತ ಹೇಳಿ ಬಂದಾಗ ಅವರು ಹಲ್ಯಾಳ ಮಾರ್ಗವಾಗಿ ಹೋಗುವಾಗ ಅವರ ಸೈಕಲ್ ಮೋಟ್ರ ಹಳ್ಯಾಳ ಬ್ರಿಡ್ಜ್ದಲ್ಲಿ ನಿಂತಿತ್ತು. ಅವರು ಹಳ್ಯಾಳ ಬ್ರಿಡ್ಜ್ ಹತ್ತಿರ ಅವ್ರ ಸೈಕಲ್ ಮೋಟ್ರ್ ನಿಂತಾಗ ಅವರ ಮೊಬೈಲು ಇನ್ನಿತರ ಡಾಕ್ಯುಮೆಂಟ್ಸ್ಗಳಲ್ಲಿ ಸಿಕ್ಕು. ಸಿಕ್ಕಾಗ ಆ ಸೈ ಸೈಕಲ್ ಮೋಟ್ರ್ ನಿಂತಾಗ ಒಂದು ಸಂಶಯ ಪಟ್ಟು ಅವ ಅವರ ಮನೆಯವ್ರಿಗೆ ಗೊತ್ತಾಗಿ ಆ ಮನೆಯವರು ಬಂದು ಆ ಪೊಲೀಸರಿಗೆ ಮುಖಾಂತರ ಇಂಟಿಮೇಷನ್ ಮಾಡಿ ಯಾರೋ ಒಬ್ಬರು ತೇರ್ದಾಳದಂತ ಒಂದು ಇಬ್ಬರು ವ್ಯಕ್ತಿಗಳು ಆ ಸೈಕಲ್ ಮೋಟ್ರ್ ಓದಿದ್ರು. ಅಲ್ಲಿ ಹೋದಾಗ ಅವ್ರನ್ನ ಪೊಲೀಸರು ಅವ್ರನ್ನ ಅಟ್ಯಾಕ್ ಮಾಡಿ ಅವ್ರನ್ನ ನಿನ್ನೆ ತಂದಿದ್ದಾರೆ. ಆದರೂ ಸಹ ಈ ತನಿಖೆ ಮಿಸ್ಸಿಂಗ್ ಕಂಪ್ಲೇಂಟ್ ತಗೊಂಡಿದ್ರಿಂದ ಈ ತನಿಖೆ ನಮಗೆ ಅವಶ್ಯಕತೆ ಐತಿ. ಯಾಕಂದ್ರೆ ಸುಮಾರು ಮೂವತ್ತಾರು ತಾಸಾತು ನಮ್ಮ ವಕೀಲರೊಬ್ಬರು ಕಾಣೆಯಾಗಿದ್ದಾರೆ.
ಆಫೀಸರ್ಸ್ ಯಾರು ಬಂದಾರ ಕೇಳ್ರಿ ವಕೀಲರಿಗೆ.
ಇನ್ನೂ ಈ ಆಫೀಸರ್ಸ್ ಸಿ ಪಿ ಐ ಆಗಲಿ, ಡಿ ಎಸ್ ಪಿ ಆಗಲಿ, ಪಿ ಎಸ್ I ಆಗಲಿ ಯಾವುದೇ ರೀತಿಯಿಂದ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಕೇವಲ ಸಿಬ್ಬಂದಿಗಳ ಮುಖಾಂತರ ತನಿಖೆ ಮಾಡಕತ್ತಾರ.
ಬರೀ ಇಬ್ರು ಪೊಲೀಸ್ ಹೋಗಿ ನಿಂತ್ರೆ ಹೆಂಗ್ ತಗೊಂಡು.
ಅದು ನಮಗ ತೃಪ್ತಿ ತಂದಿಲ್ಲ. ನಮ್ಮ ಡಿ ಎಸ್ ಪಿ ಮತ್ತು ಸಿ ಪಿ ಐ ಹಾಗೂ ಪಿ ಎಸ್ ಐ ಬಂದು ತೀವ್ರವಾಗಿ ಅದನ್ನ ತನಿಖೆ ಕೈಗೋಬೇಕು. ತನಿಖೆ ಕೈಕೊಂಡು ಮತ್ತು ಆ ನದಿಯಲ್ಲಿ ಅಥವಾ ಏನೋ ಒಂದು ಅನಾಹುತ ಆಗಿದ್ರ ಅದನ್ನ ಶೀಘ್ರವಾಗಿ ಅ- ಸಾಕಷ್ಟು ಆ ಸಿಬ್ಬಂದಿಗಳ ಮುಖಾಂತರ ಅದನ್ನ ಚ- ನದಿಯಲ್ಲಿ ಪರೀಕ್ಷೆ ಮಾಡಬಹುದು. ಆದ್ರೂ ಈವರೆಗೆ ಯಾವುದೇ ರೀತಿಯಿಂದ ಅದನ್ನ ಕಾರ್ಯಾಚರಣೆಗೆ ತಂದಿಲ್ಲ. ಅದು ನಮಗ ತನಿಖೆ ತೀವ್ರ ಅವಶ್ಯಕತೆ ಇದ್ದಿದ್ದರಿಂದ ನಾವು ಇವತ್ತಿನ ದಿವಸ ಎಲ್ಲ ಹಿರಿಯರ ಸದಸ್ಯರು ಎಲ್ಲ ಮಾರ್ಗದರ್ಶನದಲ್ಲಿ ನಾವು ಇದನ್ನ ತೀವ್ರವಾಗಿ ತನಿಖೆ ಆಗಬೇಕು. ತನಿಖೆ ಆಗ ಆಗುವವರೆಗೆ ನಾವು ಇದನ್ನ ನಾವು ವಕೀಲರಿಗೆ ವಕೀಲರು ಎಲ್ಲರೂ ನಾವು ಹೋರಾಟವನ್ನ ನಾವು.